ಅದೊಂದು ಸುವರ್ಣ ಯುಗ, ಅದೊಂದು ಗತಕಾಲದ ವೈಭವ. ಇಡೀ ವಿಶ್ವವೇ ಭಾರತದತ್ತ ತಿರುಗಿ ಪೂಜನೀಯ ಅಗ್ರ ಸ್ಥಾನದಲ್ಲಿ ಇಟ್ಟು ನೋಡ್ತಾ ಇತ್ತು. ಹೀಗೆ ಭಾರತದ ಬಗ್ಗೆ ಅನೇಕ ಮಾತುಗಳನ್ನ ನಾವು ಕೇಳಿರ್ತೀವಿ. ಇವೆಲ್ಲದಕ್ಕೂ ಬಹು ಮುಖ್ಯವಾಗಿರುವಂತಹ ಕಾರಣ ಇಲ್ಲಿನ ಗುರು ಶಿಷ್ಯರ ಪರಂಪರೆ. ಭಾರತದಲ್ಲಿನ ಗುರು ಶಿಷ್ಯರ ಪರಂಪರೆ, ಗುರುಕುಲ ಪದ್ಧತಿ, ವೇದ ಪಾಠಶಾಲೆಗಳು ಕೇವಲ ಇವಷ್ಟೇ ಮಾತ್ರವಲ್ಲದೆ ಇಲ್ಲಿ ವಿಶ್ವವಿದ್ಯಾನಿಲಯಗಳು ಕೂಡ ಇದ್ವು. ಅಂದಿನ ಕಾಲದಲ್ಲೇ ಇಡೀ ವಿಶ್ವದೆಲ್ಲೆಡೆಯಿಂದ ಜನರು ಭಾರತದಲ್ಲಿನ ವಿಶ್ವವಿದ್ಯಾನಿಲಯಗಳಲ್ಲಿ ವ್ಯಾಸಂಗಕ್ಕೋಸ್ಕರ ಬರ್ತಾ ಇದ್ರು. ನಮ್ಮ ಭಾರತದ ಗುರು ಶಿಷ್ಯರ ಪರಂಪರೆ ಎಷ್ಟು ಮಹತ್ವಕರವಾಗಿರುವಂಥದ್ದು ಅಂದ್ರೆ, ಏಕಮೇವಾಕ್ಷರಂ ಯಸ್ತು ಗುರು ಶಿಷ್ಯ ಪ್ರಬೋಧಯೇತ್ ಪೃಥ್ವಿಯಾಯಾಂ ನಸ್ತಿ ತದ್ರವ್ಯಂ ಯದತ್ವಾ ಚಾನ್ಋಣಿ ಭವೇತ್. ಅಂದ್ರೆ ಒಂದ್ ಅಕ್ಷರವೂ ಕೂಡ ಕಲಿಸಿರುವಂತಹ ಗುರುವಿನ ಋಣವನ್ನ ತೀರಿಸ್ಲಿಕ್ಕೆ ಈ ಭೂಮಿಯ ಮೇಲೆ ಅದಕ್ಕೆ ಸರಿ ಸಮಾನವಾಗಿರುವಂತಹ ಯಾವುದೇ ರೀತಿಯ ಗುರು ದಕ್ಷಿಣೆ ಇಲ್ಲ ಅಂತ ಹೇಳುತ್ತೆ. ನಾವು ಜನ್ಮ ಜನ್ಮಗಳನ್ನ ಎತ್ತಿ ಬಂದ್ರೂ ಕೂಡ ಗುರುವಿನ ಸಂಪೂರ್ಣ ಋಣವನ್ನ ನಾವು ತೀರಿಸ್ಲಿಕ್ಕೆ ಸಾಧ್ಯವಾಗೋದಿಲ್ಲ. ಇತಿಹಾಸದ ಪುಟಗಳನ್ನ ಒಮ್ಮೆ ಅವಲೋಕನವನ್ನ ಮಾಡಿ ನೋಡಿದಾಗ ಭಾರತದಲ್ಲಿನ ಗುರು ಶಿಷ್ಯರ ಪರಂಪರೆಗೆ ನೀಡಿರುವಂತಹ ಮಹತ್ವ ಎಂಥದ್ದು ಅಂತ ಗೊತ್ತಾಗುತ್ತೆ. ವಸಿಷ್ಠ ಮುನಿಗಳು, ವಿಶ್ವಾಮಿತ್ರರು, ಪ್ರಭು ಶ್ರೀರಾಮಚಂದ್ರರು, ಕರ್ಣ, ಪರಶುರಾಮ, ಅರ್ಜುನ, ಏಕಲವ್ಯ, ಗುರು ದ್ರೋಣರು, ಪರಮಹಂಸ ವಿವೇಕರು, ಚಂದ್ರಗುಪ್ತ, ಚಾಣಕ್ಯ, ಹೀಗೆ ಅನೇಕ ಇತಿಹಾಸದ ಪುಟಗಳಲ್ಲಿನ ಉದಾಹರಣೆಗಳು ನಮಗೆ ಕಾಣಸಿಗುತ್ತವೆ. ಇವೆಲ್ಲದಕ್ಕೂ ಬಹು ಮುಖ್ಯವಾಗಿರುವಂತಹ ಕಾರಣ ಗುರು ಶಿಷ್ಯರ ಪರಂಪರೆ, ಗುರು ಶಿಷ್ಯರ ಸಂಬಂಧ. ನಮ್ಮ ಜೀವನ ಸಾರ್ಥಕತೆ ಕಡೆಗೆ ಹೋಗ್ಬೇಕು ಅಂದ್ರೆ ಜೀವನದಲ್ಲಿ ಒಬ್ಬ ಸಮರ್ಥ ಗುರುವಿನ ಅವಶ್ಯಕತೆ ಇದೆ ಅಂತ ಹೇಳ್ತಾರೆ. ಅಂತ ಒಬ್ಬ ಸಮರ್ಥ ಗುರು ನಮ್ಮ ಜೊತೆ ಇದ್ದಾಗ ಎಲ್ಲವನ್ನೂ ಕೂಡ ಗೆಲ್ಲುವಂತ ಶಕ್ತಿ ನಮ್ಮಲ್ಲಿರುತ್ತಂತೆ. ಆಷಾಢ ಮಾಸದ ಹುಣ್ಣಿಮೆ ಗುರುಪೂರ್ಣಿಮಾ. ಗುರುಪೂರ್ಣಿಮೆಯ ದಿನದಂದು ನಮ್ಮ ಗುರುಗಳಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿ ನಮ್ಮೆಲ್ಲರ ಭಕ್ತಿಯ ನಿವೇದನೆಯನ್ನ ಅವರ ಮುಂದೆ ಇಡೋಣ.